ಶಿವನ ಮೂರ್ತಿ ಇರುವಂಥದ್ದು Malengallu Umamaheshwara ದೇವಸ್ಥಾನದಲ್ಲಿ ಮಾತ್ರ.
ಇದು ಏಕಶಿಲೆ ಮೇಲೆ ನಿಂತಿರುವಂಥ ದೇವಸ್ಥಾನ ಉಮಾಮಹೇಶ್ವರನ ದೇವಸ್ಥಾನ.
ಪ್ರಾಕೃತಿಯ ಒಂದು ರಮಣೀಯತೆಯನ್ನು ನೋಡಿ ನಾವಿಲ್ಲೇ ನೆಲೆಸಬೇಕು ಅಂತೇಳುವ ಉದ್ದೇಶದಲ್ಲಿ ಧೌಮ್ಯ ಮಹರ್ಷಿಗಳ ಒಂದು ಆದೇಶ ಪ್ರಕಾರ ಅವರ ತಪಸ್ಸಿಗೆ ಮೆಚ್ಚಿ ಇಲ್ಲಿ ಉಮಾಮಹೇಶ್ವರರು ಇಬ್ಬರು ಕೂಡ ನೆಲೆಯಾದಂಥ ಒಂದು ಸ್ಥಳ. ವಿಶೇಷವಾಗಿ ವಿವಾಹ ಇತ್ಯಾದಿ ಪ್ರತಿಕೂಲ ದೋಷಗಳಿದ್ದವರು ಎಷ್ಟೋ ಭಕ್ತಾದಿಗಳು ದಕ್ಷಿಣ ಕನ್ನಡ ಜಿಲ್ಲೆ ಹಾಗೂ ಎಲ್ಲ ರಾಜ್ಯಗಳಿಂದ ಬಂದು ಇಲ್ಲಿ ಪ್ರಾರ್ಥನೆ ಮಾಡಿ ಅವರ ಇಷ್ಟಾರ್ಥಗಳನ್ನು ಸಿದ್ಧಿಸಿಕೊಂಡು ಹೋಗ್ತಾರೆ. ಅದರೊಟ್ಟಿಗೆ ಶಾರೀರಿಕವಾದ ಆಪತ್ತುಗಳು ಬಂದು ಮರಣದ ಶೈಲಿಯಲ್ಲಿರುವವರು ಕೂಡ ಇಲ್ಲಿ ಬಂದು ವಿಶೇಷವಾಗಿ ಆ ಶಿವನ ಪ್ರಾರ್ಥನೆ ಮಾಡಿ ಚೇತರಿಸಿಕೊಂಡು ಮತ್ತೆ ಅವರು ಜೀವನ ಮಾಡುವಂಥ ಒಂದು ಸಂದರ್ಭಗಳು ಎಷ್ಟೋ ಸಲ ಈ ಕ್ಷೇತ್ರದ ಮಹಿಮೆಯಿಂದ ನಡೆದಿದೆ. ಅದರಿಂದ ಜೀವನದಲ್ಲಿ ಆಗುವ ಮಂಗಲ ಕಾರ್ಯಗಳಿರ್ಬೋದು ಅಥವಾ ಆಪತ್ತುಗಳಿರ್ಬೋದು, ಇದನ್ನೆಲ್ಲ ಆಪತ್ತುಗಳನ್ನು ತಡೆದು ಮಂಗಲಾದಿ ಒಳ್ಳೆಯ ಕಾರ್ಯಗಳನ್ನು ಶಿವಪಾರ್ವತ ನಡೆಸ್ತಾರೆ ಅಂತ ಹೇಳುವಂಥದ್ದು ಪ್ರತೀತಿ. ಇಲ್ಲಿ ಕಾರಿಂಜ ಕ್ಷೇತ್ರದ ಶಿವ ಮತ್ತು ಪಾರ್ವತಿಯರ ಗುಡಿ ಬೇರೆ ಬೇರೆ ಇರುವಂಥದ್ದು, ಇಲ್ಲಿ ಒಂದೇ ಗುಡಿಯಲ್ಲಿ ಇರುವಂಥದ್ದು. ಇದರ ನಮ್ಮ ಅಜ್ಜ ಹಿರಿಯರು ಹೇಳ್ತಾ ಇದ್ದ ಒಂದು ಮಾತು ಹೇಗೆ ಅಂತ ಕೇಳಿದರೆ, ವೀರಶಂಭು ಕಲ್ಕುಡ ಅಂತ ಹೇಳುವಂಥ ಶಿಲ್ಪಿ ಕಾರ್ಕಳದ ಭೈರವರಸನ ಕಾಲದಲ್ಲಿ ಕೆಲವು ಅವರ ಆಳ್ವಿಕೆಯ ಸಂದರ್ಭದಲ್ಲಿ ಶಿವಾಲಯಗಳನ್ನು ನಿರ್ಮಾಣ ಮಾಡುವಂಥ ಸಂದರ್ಭ ಈ Malengallu Umamaheshwara ದೇವರ ಮತ್ತು ಕಾರಿಂಜ ಕ್ಷೇತ್ರ ಇದೆಲ್ಲ ಆ ವೀರಶಂಭು ಕಲ್ಕುಡ ಜೀವಂತ ಇರುವಾಗ ಮಾಡಿದಂಥ ಒಂದು ಕ್ಷೇತ್ರ ಅಂತ ಹೇಳ್ತಾ ಇದ್ದರು. ಅದೇ ಸಂದರ್ಭ ಭೈರವರಸನ ಕಾಲ ನಂತರ ವೀರಶಂಭು ಕಲ್ಕುಡನ ಒಂದು ನೆನಪಿಗೋಸ್ಕರ ಕಲ್ಕುಡ ಮಾಡ ಪದ್ಮುಂಜದಲ್ಲಿ ಒಂದು ಶಿಲಾ ಸ್ತಂಭವನ್ನು ಸ್ಥಾಪನೆ ಮಾಡಿ ಇಲ್ಲಿ ಮಲೆಂಗಲ್ಲಲ್ಲಿ ಕೂಡ ಅದರ ಬಗ್ಗೆ ವಿಶೇಷವಾದ ಆಸ್ಥೆಯನ್ನು ವಹಿಸಿ ಇಂಥ ಒಂದು ಐತಿಹಾಸಿಕ ಒಂದು ಘಟನೆಗಳು ವಿಶೇಷವಾಗಿ ಈ ಕ್ಷೇತ್ರದಲ್ಲಿ ಉಂಟು ಅಂತ ಹೇಳಿದ್ದಾರೆ. ಅದರೊಟ್ಟಿಗೆ ಆ ಕಾರಿಂಜ ಕ್ಷೇತ್ರದಿಂದ ದೇವರು ಇಲ್ಲಿಗೆ ವಿಹಾರಕ್ಕೆ ಬರುವಾಗ ಅವರೊಟ್ಟಿಗೆ ಈ ವೀರಶಂಭು ಕಲ್ಕುಡ ದೈವಗಳು, ಪಿಲಿಚಾಮುಂಡಿ ದೈವ ಹಾಗೂ ಕೊಡಮಣಿತಾಯದ ದೈವಗಳೆಲ್ಲ ಬಂದು ಇಲ್ಲಿ ನೆಲೆಸಿದಂಥ ವಿಶೇಷವಾದ ಕಣಿಯೂರು ಗ್ರಾಮ ಅಂತ ಹೇಳಿದ್ದಾರೆ.
ಈ ಭವ್ಯ ದೇವಸ್ಥಾನ ಆಗಬೇಕಾದ್ರೆ ಪ್ರತಿಯೊಬ್ಬ ಭಕ್ತಂದು ಕಾಣಿಕೆ ಇದೆ. ಇಲ್ಲಿ ಸುಂದರವಾದ ದೇವಸ್ಥಾನ ಆಯಿತು, ಮುಖಮಂಟಪ ಆಯಿತು, ಎಲ್ಲ ನಮಸ್ಕಾರ ಮಂಟಪ ಆಯಿತು. ಈ ಕಲ್ಲಿನ ಮೇಲೆ ಇದು ಏಕಶಿಲೆ ಮೇಲೆ ನಿಂತಿರುವಂಥ ದೇವಸ್ಥಾನ ಉಮಾಮಹೇಶ್ವರನ ದೇವಸ್ಥಾನ. ಶಿವನ ತೊಡೆಯ ಮೇಲೆ ಇರುವಂಥ ಪಾರ್ವತಿ, ಶಿವ ಪಾರ್ವತಿಯವರ ಸಂಪೂರ್ಣ ಅನುಗ್ರಹ ಎಲ್ಲರಿಗೂ ಇದೆ. ಯಾವುದೇ ಕಷ್ಟ ಬರಲಿ, ಒಂದು ಮದುವೆ ಆಗದವರು ಬಂದು ಮದುವೆಗೆ ಪ್ರಾರ್ಥನೆ ಮಾಡಿದರೆ, ಮಕ್ಕಳಿಲ್ಲದವರು ಮಕ್ಕಳ ಪ್ರಾರ್ಥನೆ ಮಾಡಿದರೆ, ಅಥವಾ ಯಾವುದೇ ಇಷ್ಟಾರ್ಥ ಸಿದ್ಧಿಗಾಗಿ ಪ್ರಾರ್ಥನೆ ಮಾಡಿದರೆ ಖಂಡಿತವಾಗಿಯೂ ಈ ದೇವರು ನಮಗೆ ಅನುಗ್ರಹಿಸ್ತಾನೆ. ಒಂದು ದೇವಸ್ಥಾನ ಇದೆ ಅಂತ, ಇಷ್ಟು ಎತ್ತರದಲ್ಲಿ ಇಷ್ಟು ನಿಸರ್ಗ ಸೌಂದರ್ಯ ಇರುವಂಥ ದೇವಸ್ಥಾನ ಇದೆ ಅಂತ ಅಂದರೆ ಅದನ್ನು ನೋಡಲಿಕ್ಕೆ ಭಾಳಷ್ಟು ಮಂದಿ ಬರ್ತಾರೆ. ಪ್ರತಿ 12 ವರ್ಷಕ್ಕೆ ದೇವರ ಬ್ರಹ್ಮಕಲಶ ಮಾಡಬೇಕು, ಸಂಭ್ರಮಿಸಬೇಕೆಂಬುದು ನಮಗಿರ್ತದೆ. ಕಾರಿಂಜದಲ್ಲಿ ಶಿವ ಮತ್ತು ಪಾರ್ವತಿದ್ದು ಬೇರೆ ಬೇರೆ ಇದಿದೆ. ಶಿವ ಮತ್ತು ಪಾರ್ವತಿಗೆ ಯಾವುದೋ ಒಂದು ಬೇಸರವಾಗಿ ಶಿವ ಏನು ಮಾಡ್ತಾನೆ ಅಂದರೆ ಒಳ್ಳೆ ಒಂದು ಜಾಗವನ್ನು, ಶಾಂತವಾದ ಜಾಗವನ್ನು ಹುಡ್ಕೊಂಡು ಬರುವ ಅಂತ ಹೇಳಿ ಈ ಜಾಗಕ್ಕೆ ಬಂದಿರುತ್ತೆ. ಪಾರ್ವತಿ ಕೂಡ ಎಲ್ಲಿದ್ದಾರೆ ಅಂತ ನೋಡ್ತಾರೆ. ನೋಡಿದರೆ ಇಲ್ಲಿ ಶಿವ ಇಲ್ಲಿರೋದು ಗೊತ್ತಾಯಿತು. ಇಲ್ಲಿ ಬಂದ ಮೇಲೆ ಈ ಪ್ರಶಾಂತ ಇದರಲ್ಲಿ ಅವರು ಇದಾದರು. ಮೊದಲು ಒಂದು ಬೇಡನ ರೀತಿಯಲ್ಲಿರುವಂಥ ಶಿವನ ಇದಿತ್ತು. ಆಮೇಲೆ ಇದನ್ನು ಮಾಡುವಾಗ ಏನಂದರೆ ದೇವರ ಇಚ್ಛೆಯೋ ಎಂಬಂತೆ ಆ ಮೂರ್ತಿಯನ್ನು ಕೆತ್ತುವಾಗ ಅವರು ಶಿಲ್ಪಿಗೋ ಅಥವಾ ಯಾರಿಗೂ ಏನು ಇದು ಬಂತು, ಅವರು ಶಿವನ ತೊಡೆ ಮೇಲಿರುವಂಥ ಪಾರ್ವತಿಯನ್ನು ಇಲ್ಲಿ ಇದು ಮಾಡಿಬಿಟ್ಟು ಪ್ರತಿಷ್ಠಾಪನೆ ಮಾಡಿದರು.
ಸತ್ಯದ ಊರು ಕಣಿಯೂರು ಅಂತ ಹೇಳುವಂಥ ಒಂದು ಪ್ರತೀತಿ Malengallu Umamaheshwara ದೇವರು ಮತ್ತು ಕಲ್ಕುಡನ ಒಂದು ಅನುಗ್ರಹದಿಂದ ನಮ್ಮ ಕಣಿಯೂರು ಗ್ರಾಮಕ್ಕೆ ವಿಶೇಷವಾದಂಥ ಒಂದು ಹೆಸರುಂಟು. ಸತ್ಯದ ಊರು ಕಣಿಯೂರು, ಧರ್ಮದ ಊರು ಧರ್ಮಸ್ಥಳ ಅಂತ. ಅದರಿಂದಾಗಿ ವಿಶೇಷ ಕಾರಣಿಕೆ ಇದ್ದಂತಹ ಸ್ಥಳ ಉಮಾಮಹೇಶ್ವರ ಕ್ಷೇತ್ರ. ಅತಿಶಯವಾಗಿ ಈ ಕ್ಷೇತ್ರದ ದೇವರಿಗೆ ರುದ್ರಾಭಿಷೇಕ ಮತ್ತು ಸ್ವಯಂವರ ಭಾರತಿ ಪೂಜೆ ಇಂಥದ್ದು ವಿಶೇಷವಾಗಿ ನಡೀತದೆ. ಮೃತ್ಯುಂಜಯ ಹೋಮ ಇಂಥದ್ದೆಲ್ಲ ಸರ್ವ ಆಪತ್ತುಗಳ ಪರಿಹಾರಕ್ಕೆ ಬೇಕಾಗಿ ಎಷ್ಟೋ ಭಕ್ತಾದಿಗಳು ಇಲ್ಲಿ ಬಂದು ಆ ಸೇವೆಯನ್ನು ನಡೆಸಿ, ಎಷ್ಟೋ ಭಕ್ತಾದಿಗಳಿಗೆ ವೈವಾಹಿಕ ಜೀವನದಲ್ಲಿ ತೊಂದರೆ ಇದ್ದವರು, ದಾಂಪತ್ಯ ಅಸೌಖ್ಯ ಇರುವವರು ಕೂಡ ಬಂದು ಶಿವನ ಪ್ರಾರ್ಥನೆ ಮಾಡಿ ಆ ಅನುಗ್ರಹವನ್ನು ಪಡೆದು ಒಳ್ಳೆ ಜೀವನ ನಡೆಸ್ತಾ ಇದ್ದಾರೆ. ಅದು ನಮ್ಮ ಈ ಕ್ಷೇತ್ರದ ಒಂದು ವಿಶೇಷ. ಕರ್ನಾಟಕ ರಾಜ್ಯದಲ್ಲಿ ಶಿಲಾಮೂರ್ತಿ ಮೂರ್ತಿ ಶಿವಲಿಂಗ ಅಲ್ಲದೆ ಶಿವನ ಮೂರ್ತಿ ಇರುವಂಥದ್ದು Malengallu Umamaheshwara ದೇವಸ್ಥಾನದಲ್ಲಿ ಮಾತ್ರ. ವೀರಶಂಭು ಕಲ್ಕುಡ ಈ ದೇವಸ್ಥಾನ ಶಿಲಾಮಯವಾದ ದೇವಸ್ಥಾನ ನಿರ್ಮಾಣ ಮಾಡುವ ಸಂದರ್ಭದಲ್ಲಿ ಪ್ರತ್ಯೇಕ ಪ್ರತ್ಯೇಕವಾದ ಒಂದು ಮನುಷ್ಯನಷ್ಟು ಎತ್ತರದ ಎರಡು ಶಿವನದ್ದು ಬೇರೆ ಪಾರ್ವತಿಯದ್ದು ಬೇರೆ ಮೂರ್ತಿಗಳಿತ್ತು. 200 ವರ್ಷ ಹಿಂದೆ, 250 ವರ್ಷ ಹಿಂದೆ ಟಿಪ್ಪು ಸುಲ್ತಾನರ ಆಡಳಿತ ಸಂದರ್ಭದಲ್ಲಿ ಎಷ್ಟೋ ದೇವಸ್ಥಾನಗಳಿಗೆ ಮತ್ತು ಗುತ್ತಿನ ಮನೆತನಗಳಿಗೆ, ಬ್ರಾಹ್ಮಣ ಮನೆತನಗಳಿಗೆಲ್ಲ ಅಷ್ಟೇ ಟಿಪ್ಪು ಸುಲ್ತಾನರ ಕಾಲದಲ್ಲಿ ದಾಳಿಗಳ ಆಗುವಾಗ ಇಲ್ಲಿ ದೇವಸ್ಥಾನಗಳ ಕೆಲವು ದೇವಸ್ಥಾನಗಳಲ್ಲಿ ಪಾಣಿಪೀಠದ ಅಡಿಯಲ್ಲಿ ದ್ರವ್ಯಗಳನ್ನು ಸಂಗ್ರಹಿಸುವ ಕ್ರಮ ಉಂಟು. ಹಾಗೆ ಕೆಲವು ದೇವಸ್ಥಾನಗಳು ತುಂಬ ದ್ರವ್ಯಗಳು ಸಿಕ್ಕಿತ್ತು. ಅದೇ ಆಸೆಯಲ್ಲಿ ಮಲೆಂಗಾಲಿನ ಕ್ಷೇತ್ರಕ್ಕೆ ಕೂಡ ದಾಳಿ ನಡೆದು ಅದರ ಪಾಣಿಪೀಠ ಎಲ್ಲ ಒಡೆದು ಹಾಕಿ ಖಾಲಿ ಬಿಂಬಗಳನ್ನು ಮಾತ್ರ ಗೋಡೆಗೆ ಒರಗಿಸಿಟ್ಟ ಒಂದು ಸ್ಥಿತಿ ಇತ್ತು ಮೊದಲು.
ಅದರ ನಂತರ ಈ ರಂಜಾಳ ಗೋಪಾಲಕೃಷ್ಣ ಶೆಣೈ ಅಂತ ಇದ್ದರು ಕಾರ್ಕಳದಲ್ಲಿ, ದೊಡ್ಡ ಶಿಲ್ಪಿಗಳು. ಇಲಿಕೂಡೇಲ್ ಅಂತೇಳುವ ಕಣಿಯೂರು ಗ್ರಾಮದ ಜೈನ ಮನೆತನದ ಭೂಮಿಯಲ್ಲಿ ಶಿಲಾಶೋಧನೆ ಮಾಡಿ ಅಲ್ಲಿಯೇ ಆ ಮೂರ್ತಿಯನ್ನು ಕೆತ್ತಿ ತಂದು ಇಲ್ಲಿ ಪ್ರತಿಷ್ಠೆ ಮಾಡಲಿಕ್ಕೆ ಅಂತ ಇಲ್ಲಿ ದೇವಸ್ಥಾನದ ಸೋಮಸೂತ್ರದ ಹತ್ತಿರ ನೀರು ಬೀಳಲಿಕ್ಕೆ ವ್ಯವಸ್ಥೆ ಮಾಡಿದ್ದರು. ಅದು ಕೊನೆಗಾಗುವ ಅವರ ಕಾಲದಲ್ಲಿ ಅವರಿಗೆ ಮಾಡಲಿಕ್ಕೆ ಆಗಲಿಲ್ಲ. 1945ರಲ್ಲಿ ಇಲ್ಲಿ ಮೊದಲ ಬ್ರಹ್ಮಕಲಶ ಆಯಿತು. ಅಷ್ಟರವರೆಗೆ ಊರಿನವರೆಲ್ಲ ಸೇರಿ ವರ್ಷಂ ಪ್ರತಿ ವರ್ಷಕ್ಕೆ ಒಂದು ಪೂಜೆ ಮಾಡ್ತಾಯಿದ್ದರು, ರಾಶಿ ಪೂಜೆ ಅಂತ. ಮತ್ತೊಂದು ವಿಶೇಷವಾಗಿ ಬೇಟೆಗೆ ಹೋಗುವಾಗ ಇಲ್ಲಿ ಬಂದು ಪ್ರಾರ್ಥನೆ ಮಾಡಿ ಹೋಗ್ತಾ ಇದ್ದರು ಇಲ್ಲಿನ ಈ ಊರಿನ ಹಿರಿಯರು. ಈ ಕ್ಷೇತ್ರವನ್ನು ಎಷ್ಟೋ ಭಕ್ತಾದಿಗಳು 1945ನೇ ಇಸ್ವಿಯಲ್ಲಿ ಇಲ್ಲಿ ಯಾವುದೇ ಸೌಕರ್ಯಗಳು ಇಲ್ಲದ ಸಂದರ್ಭದಲ್ಲಿ ವಿಶೇಷವಾಗಿ ಬ್ರಹ್ಮಕಲಶ ಮಾಡಿ ನಿತ್ಯ ಪೂಜೆಯನ್ನು ಪ್ರಾರಂಭ ಮಾಡಿದರು.
ಇಲ್ಲಿ ಎದುರುಗಡೆ ಪಿಲ್ಲಿಂಗಲ್ ಅಂಥೇಳಿ ಮೊದಲು ನಾವು ಸಣ್ಣವರಿರುವಾಗ ಇಲ್ಲಿ ಹುಳಿಗಳ ಕಾಟ ಕಾಟ ಅಂತಲ್ಲ, ಬಹಳಷ್ಟು ಹುಳಿಗಳಿದ್ದವು. ಇವನ್ ಮನೆ ಮನೆಗೆ ಹೋಗಿ ಹುಲಿ ದನಗಳನ್ನು ತಗೊಂಡು ಬರ್ತಿತ್ತು. ನಾನು ಸಣ್ಣವರಿರುವಾಗ ಈ ಶಾಲೆಯಲ್ಲಿ ಇರುವಾಗ ಒಂದು ದನವನ್ನು ಹಿಡೀತಂತೇಳಿ ಆಗ ಎಂಡ್ರೆಕ್ಸ್ ಅಂತೇಳಿ ಪಾಯ್ಸನ್ ಇತ್ತು, ದನಕ್ಕೆ ಹಾಕಿದರೆ ಹುಲಿ ಬಂದು ತಿಂದು ಅದು ಸತ್ತೋಯ್ತು. ಯಾವಾಗಲೂ ಮೊದಲು ಇಲ್ಲಿ ನೇಮ ಆಗುವಾಗ ಪಿಲ್ಲಿ ಚಾಮುಂಡಿ ಇದು ನೇಮ ಆಗುವಾಗ ಅಲ್ಲಿ ಹುಲಿ ನಿಂತು ನೋಡ್ತಿತ್ತು ಎಂಬುದು ಒಂದು ಇದಿತ್ತು. ಸಂಕ್ರಮಣಕ್ಕೆ ಇಲ್ಲಿ ಅನ್ನ ಸಂತರ್ಪಣೆ ನಮಗೆ ರೆಗ್ಯುಲರ್ ಇದು ಮಾಡಲಿಕ್ಕೆ ಆಗಿಲ್ಲ, ಯಾಕಂದರೆ ಅಷ್ಟು ಇದೂ ಬರುವುದಿಲ್ಲ. ಏಕಶಿಲೆಯ ಮೇಲಿರುವಂಥ ದೇವಸ್ಥಾನ ಏಕಶಿಲೆ, ಇದು ಒಂದೇ ಒಂದು ಕಲ್ಲು ಇದಿದೆಲ್ಲ, ಇದು ಕಂಪ್ಲೀಟ್ ಒಂದೇ ಕಲ್ಲು. ಕೆಳಗಿನವರೆಗೆ ಬರಲಿಕ್ಕೆ ದಾರಿ ಇರಲಿಲ್ಲ, ಮೆಟ್ಲಿಲ್ಲ, ಹೀಗೆ ಹಿಂಗಿತ್ತು, ಅದರಲ್ಲಿ ಬರ್ತಿದ್ರು. ಅರ್ಚಕರು ಒಂದು ಕೈಯಲ್ಲಿ ಹೂವಿನ ಬುಟ್ಟಿ, ನೀರಿನಿದ್ದು ಒಂದು ಹೂವಿನ ಬುಟ್ಟಿ, ಒಂದು ಕೊಡಪಾನ ನೀರು ಹಿಡ್ಕೊಂಡು ಬಂದು ಒಂದು ಕೊಡಪಾನ ನೀರಲ್ಲಿ ಬಂದು ಅಭಿಷೇಕ ಮಾಡ್ತಿದ್ರು. ಈಗ ಅದಕ್ಕೆ ನೀರಿನ ವ್ಯವಸ್ಥೆ ಆಗಿದೆ. ದೊಡ್ಡ ಒಂದು 50,000 ಲೀಟರ್ ನೀರಿನ ಟ್ಯಾಂಕ್ ಆಗಿದೆ.
ಈ ಕಾರಿಂಜದಲ್ಲಿ ಪ್ರತ್ಯೇಕ ಪ್ರತ್ಯೇಕ ಇದ್ದ ದೇವರು ಇಲ್ಲಿ ಬಂದು ಒಟ್ಟಾಗಿ ಒಂದೇ ಪೀಠದಲ್ಲಿ ಅಥವಾ ಒಂದೇ ಗರ್ಭಗುಡಿಯಲ್ಲಿ ಸ್ಥಾನಮಾನ ಪಡೆದ ಕಾರಣ ಅವರು ಈ ಸ್ವಯಂವರ ಪಾರ್ವತಿ ಅಂತೇಳಿದರೆ ಪಾರ್ವತಿ ಒಮ್ಮೆ ಸತೀದೇವಿಯ ರೂಪದಲ್ಲಿ ಕ್ಷಾದ್ವರದ ಸಂದರ್ಭದಲ್ಲಿ ಅವರ ಚೈತನ್ಯಗಳೆಲ್ಲ ಹೋಯಿತು. ಎಷ್ಟೋ ವರ್ಷಗಳ ಕಾಲ ಪಾರ್ವತಿ ಪುನಃ ಪರ್ವತರಾಜನ ಮಗಳಾಗಿ ಬಂದು ತಪಸ್ಸನ್ನು ಆಚರಣೆ ಮಾಡಿ ಒಂದು ಸ್ವಯಂವರ ಪಾರ್ವತಿ ಅಂತೇಳುವ ಒಂದು ರೂಪ ಉಂಟು ದೇವಿಯದ್ದು. ಆ ರೂಪ ಪ್ರಕಾರ ಶಿವನನ್ನು ವರಿಸಲಿಕ್ಕೆ ಬೇಕಾಗಿ ಬರುವಂಥ ಒಂದು ರೂಪ ಅದು. ಇಲ್ಲಿ ಒಂದೇ ಗರ್ಭಗುಡಿಯಲ್ಲಿ ಬಂದು ನೆಲೆಸಿದ ಕಾರಣ ಒಂದು ವಿವಾಹಕ್ಕೆ ವಿಶೇಷವಾದಂಥ ಪ್ರಾಶಸ್ತ್ಯ. ಮತ್ತೊಂದು ಇಬ್ಬರು ದಂಪತಿಗಳು, ಆದರ್ಶ ದಂಪತಿಗಳು, ಉಮಾಮಹೇಶ್ವರರು, ಲಕ್ಷ್ಮೀನಾರಾಯಣರು, ಸೀತಾರಾಮರು, ಮತ್ತು ಅರುಂಧತಿ ವಸಿಷ್ಠ ಅಂತೇಳುವ ಋಷಿಗಳು, ಇವರೆಲ್ಲ ಆದರ್ಶಪ್ರಾಯರು ಅಂತ ಲೆಕ್ಕ. ಅದರಿಂದಾಗಿ ದಾಂಪತ್ಯ ವಿಷಯಕ್ಕೆ ವಿಶೇಷವಾಗಿ ಇಲ್ಲಿ ಪ್ರಾರ್ಥನೆ ಮಾಡಿಕೊಂಡ್ರೆ ಗಂಡ ಹೆಂಡತಿಯರ ಮಧ್ಯೆಯಲ್ಲಿ ವಿವಾದಗಳು, ಕೊನೆಗೆ ದಾಂಪತ್ಯ ಕಷ್ಟ ಆಗುವಂಥದ್ದು ಈ ಸಂದರ್ಭ ಬರುವಾಗ ಈಶ್ವರ ದೇವರ ಸೇವೆ ಮಾಡಿದರೆ ಅವರಿಗೆ ದಾಂಪತ್ಯ ಸೌಖ್ಯ ಸಿಗ್ತದೆ ಅಂತ ಉಂಟು. ಕೆಲವರಿಗೆ ಅವರ ಗ್ರಹಚಾರ ದೋಷದಿಂದಾಗಿ ವಿವಾಹ ಒಂದು ಸಾಧ್ಯ ಆಗುವುದಿಲ್ಲ. ಕೆಲವರು ಎಷ್ಟು ಹೆಣ್ಣುಗಳ ಹುಡುಗಿಯನ್ನು ಹುಡುಕಿದರೂ ಆಗುವುದಿಲ್ಲ, ಹುಡುಗಿಯರಿಗೆ ಹುಡುಗ ಹುಡುಕಿದರೂ ಆಗುವುದಿಲ್ಲ. ಜಾತಕದಲ್ಲಿ ಕುಜದೋಷ ಇರುವಂಥದ್ದು, ಮತ್ತು ಈ ವಿವಾಹ ವಿಷಯಕ್ಕೆ ಜಾತಕದಲ್ಲಿ ಅವರ ಲಗ್ನ ವಿಷಯದಿಂದ 7ನೇ ಭಾವ 8ನೇ ಭಾವ ಎಲ್ಲ ಅದರಲ್ಲಿ ಪಾಪಗ್ರಹ ಇರಬಾರ್ದು. ಅಂದರೆ ಪೂರ್ವಾರ್ಜಿತವಾದ ಕೆಲವು ಕರ್ಮ ಫಲದಿಂದಾಗಿ ಅವರಿಗೆ ವಿವಾಹ ಆಗದೇ ಇದ್ದರೆ ಇಲ್ಲಿ ಬಂದು ದೇವರ ಪ್ರಾರ್ಥನೆ ಮಾಡಿ ಒಂದು ದೇವರ ಮೇಲೆ ಪೀಠದಲ್ಲಿ ಪ್ರಸಾದ ಇಟ್ಟು ಅವರಿಗೆ ಪ್ರಾರ್ಥನೆ ಮಾಡಿ ಕೊಡ್ತೇವೆ. ಥರ ಒಂದು ಸೋಮವಾರ ಅಥವಾ ಶುಕ್ರವಾರ ಒಂದು ವ್ರತ ಹಿಡಿಬೇಕು ಅಂತ ಲೆಕ್ಕ. ಇಲ್ಲಿ ಪ್ರಸಾದ ತಗೊಂಡು ಹೋದ ನಂತರ ಅವರು ಅಷ್ಟು ದಿನ ವ್ರತದಲ್ಲಿದ್ದು ಅವರಿಗೆ ವಿವಾಹ ಇತ್ಯಾದಿ ಕರ್ಮಾಂಗಗಳಾದ ನಂತರ ಇಬ್ಬರು ದಂಪತಿಗಳು ಬಂದು ದೇವರದ್ರಲ್ಲಿ ಒಂದು ನಿತ್ಯ ಪೂಜಾ ಸೇವೆ ಅಥವಾ ಅವರಿಗೆ ಇಷ್ಟ ಬಂದ ವಸ್ತುಗಳನ್ನು ದೇವರಿಗೆ ಅರ್ಪಣೆ ಮಾಡಿ ಪ್ರಸಾದ ಪಡ್ಕೊಂಡು ಹೋಗ್ತಾರೆ ಎಷ್ಟೋ ಜನ. ಮೊದಲೆಲ್ಲ ಹೇಗೆ ಅಂತ ಕೇಳಿದರೆ ಇಲ್ಲಿ ಕಾಡು ಪ್ರದೇಶ ಆದ ಕಾರಣ ಬರಲಿಕ್ಕೆ ಸೌಕರ್ಯಗಳು ಕೂಡ ಇರಲಿಲ್ಲ. ಅವರ ಕಾಲಘಟ್ಟದಲ್ಲಿ ಹೇಗೆ ಅಂತ ಕೇಳಿದರೆ ಇಲ್ಲಿಗೆ 11 ಗಂಟೆಗೆ ಬರುವುದು ಬೆಳಿಗ್ಗೆ. ಮಧ್ಯಾಹ್ನದ ಪೂಜೆ ಒಂದು 12 ಗಂಟೆಗೆ ಆಗ್ತಾಯಿತ್ತು, ಕೆಳಗಿಂದ ನೀರು ಹೊತ್ತುಕೊಂಡು ಬರಬೇಕು. ಈಗ ಎಲ್ಲ ಸೌಕರ್ಯಗಳಾಗಿದೆ. ಈಗ ಬೆಳಿಗ್ಗೆ 9 ಗಂಟೆಗೆ ದೇವರ ಗರ್ಭಗುಡಿಯ ಬಾಗಿಲು ತೆಗೀತದೆ. ಪೂಜೆ ಇಷ್ಟರವರೆಗೆ ಮಧ್ಯಾಹ್ನ ಮಾತ್ರ 12 ಗಂಟೆಗೆ ಪೂಜೆ ಅಂತ ಹೇಳುವಂಥದ್ದು. ಸೋಮವಾರ ವಿಶೇಷವಾಗಿ ಭಜನಾ ಸೇವೆ ಆಗ್ತದೆ. ರಾತ್ರಿ 8 ಗಂಟೆಗೆ ಪೂಜೆ ಆಗ್ತದೆ. ವಿಶೇಷವಾಗಿ ಶರನ್ನವರಾತ್ರಿಯ ನವರಾತ್ರಿ ಪೂಜೆ ಆಗ್ತದೆ. ಚಂಡಿಕಾ ಹೋಮ ವಿಶೇಷವಾಗಿ ನಡೀತದೆ. ಮತ್ತು ಧನು ಪೂಜೆ ಆಗ್ತದೆ. ಇಂಥದ್ದೆಲ್ಲ ವಿಶೇಷ ಕಾರ್ಯಗಳು ಇಲ್ಲಿ ದೇವರು ನಡೆಸಿಕೊಂಡು ಹೋಗ್ತಾ ಇದ್ದಾರೆ.
ನಿಮ್ಮೂರಿನ ಸುದ್ದಿ ಕಾರ್ಯಕ್ರಮಗಳ ವರದಿಯನ್ನ ನಾವು ಬಿತ್ತರಿಸಲಿದ್ದೇವೆ. ಈ ಕೆಳಗಿನ ನಂಬರನ್ನು ಸಂಪರ್ಕಿಸಿ.